Hi friends, welcome back to my YouTube channel. ಇಂಚುಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದೇನೆ ಎನ್ನುವೆ ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನು ನೀನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಇಂಕ್ಲೇನು ಇಲ್ಲ ಸೇಲ್ ತಾಗುದಂತುಲೆ ಪೂರ ಕುಂಟ್ಲೇನ್ ಪೂರ ಎಂಕುಲು ಸೇಲ್ ದೀತ. ದಾದ ವಿಷಯ ಪಂಡ ಕೋಡೆರ್ದೊಕ್ಕ ಬರ್ಸ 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 ಅಂಚ ಅದು ಕುಂಟ್ಲೇನ್ ಪೂರ ಒಲ್ಪ ಜಾಗ ಉಂಡು ಅಲ್ಪ ಪಾಡೋಡು ಆಪುಂಡು. ಅಂಚ ಪಾಡ್ದು ಬಿಡ್ತನು. ಇನ್ನು ಒಂಜಿ ಗಂಟೆ ಮುಟ್ಟ ತೀಯ ಸ್ಕೂಲು ರಜೆ ಕೊರ್ಪೇರ ಅಂದ್ ರಜೆ ಕೊರ್ಜೇರು. ಅಂಚ ಜಿಯಾನ ಒಂಜಿ ಸ್ಕೂಲು ಬುಡ್ದು ಬತ್ತೆ. ಇತ್ತೆ ಒಂದೊಂಜಿ ಕುಂಟಾರ್ದು ಹೊರತಾಂಡು ಪೋ ಸ್ಕೂಲು ಪೋರ್ದುಂಬು ಒಂಜಿ ವಾಶ್ ಮಲ್ತು ಪೋಯೆ. ಇತ್ತೆ ಬೊಕ್ಕೊಂಜಿ ವಾಶ್ ಪಾಡ್ದು ಬಿಡ್ತೆ. ಅಂಚ ಪಿದಾಯ್ಡ್ ತೂಲೆಗೆ ಬರ್ಸ ಪಂಡ ಬರ್ಸ ಪೂರ ಉಲಾಯಿ ನೀರು ಬರ್ಪುಂಡು. ಟರ್ಪಲ್ ಬುಡೋಲಿ ಯಾನ್ ಬುಡ್ಪುಜಿ. ಇತ್ತೆ ಸೋಕು ಮಲ್ತದೆ ಯಾನಿತ್ತೆ ಅತ್ತದ ಬುಡ್ನಿ. ಬರ್ಸ ಬತ್ತಂಡ ಇಲ್ಲಡ್ ಕುಲ್ಲಿರ ಕುಲ್ಲು ಬಾತೆ ಅಪ್ಪಾಗ ಎಂಕ್ ಖುಷಿ ಆಪುಂಡು. ದಾದ ಪಂಡ ಎಡ್ಡೆ ನಿದ್ರೆ ಬರ್ಪುಂಡತೆ ಬರ್ಸದ ಸೌಂಡುಗು ಪೂರ. ಜಿಯನ್ಗ್ ಸ್ಕೂಲ್ ಇಪ್ಪುನು ಟ್ಯೂಷನ್ ಪೂರ ಇತ್ತಂಡ ಎಂಕ್ ದಾಯೆ ಬರ್ಸ ಬರ್ಪುಂಡು ಅಂದ್ ಆಪುಂಡು. ಕಿರ್ಕಿರಿ ಕಿರ್ಕಿರಿ ಆಪುಂಡು. ದಾಯೆ ಪಂಡ ಕಾರ್ ಪೂರ ಚಂಡಿ ಆಪುಂಡು, ನರಕ ಪೂರ ಇಪ್ಪುಂಡತೆ. ಅಂಚ ಒಂತೆ ಸಮಯ ದುಂಬು ಪೂರ ಇತ್ತಂಡು. ಇದು ಕೂಡ ಬರ್ಸ ಶುರು ಆಂಡ್. ಅಂಚ ನನ್ನ ಈ ಕುಂಟು ಉಂಬುದಾನಾಗ ಏತ್ ಪೊರ್ತು ಆಪುಂಡು ಎಂಕ್ ಗೊತ್ತುಜ್ಜಿ. ಅಂಚ ಚಿನಿಮ ಹಾಯ್ ಪನ್ ಮೂಲ್ ತಿರ್ಗದೆ ಮೂಲ್ ಚಿನಿಮ.
ಕೂಡ ಸುರುಡ್ದೆ ಅಲ್ಪನೆ ರಡ್ಡ್ ಉಡುಪೆ ಪಾತೆರ ಅನ್ಪುನು
ಹಾಂ ಇಂಚಿ ತಿರ್ಗದ ಆತ
ಮೂಡಿತ್ ಪಾಡು ಜೇತಿಕ ಮೊದಲ ಮೂಡಿತ್ ನೇನು ಪಾಡು ಜೇತಿ ನಿಜವನ್ನೇನು ಪಾಡು ಕೂಡ ಕಟ್ಟ ಮಲ್ಪುನದು
ಒಂದೇನೆ ಮಾಡುವ ಇನಿ ಪ್ರಿಯಕ್ಕ ನಾನು ಅತ್ತೆ ಪ್ರಿಯಕ್ಕ ನಮ್ಮರ ಒಟ್ಟಿಗೆ ವಿಡಿಯೋ ಅನ್ಕೊಡತ್ತ ಒಂದು ನಿಮಿಷ ಕ್ಯಾಮರಾ ನಮ್ಮರ ಒಟ್ಟಿಗೆ ವಿಡಿಯೋ ಅನ್ಕೊಡತ್ತೆ. ಏನ ವಿಡಿಯೋ ಅನ್ಕೊಡ
ಹೆಂಗ್ ಗೊತ್ತಿದ್ದಪ್ಪ ಈ ಪನ್ ಮಲ್ತಿದ.
ಎಂಕುಲ ಮಸ್ತ್ ದಿನೊಡು ಒಂದೊಂದು ಇತ್ತು ಅವು ಮಲ್ಪೊಡು ಮಲ್ಪೊಡು ಉಂದು ಓಲ ಆತಿ ಜೊತೆ ಓಲ ತಿನ್ಪುನ ಚಾಲೆಂಜ್ ಆಂಡ ಇಕ್ ಮೇರ್ ಬರ್ಪುಜಿ ಬಂಡಿ ಅಂಚ ಓಲ ಆವೊಂದಿಜ್ಜಿ ಇತ್ತೆ ಅಂತ ಬರ್ಸ ಕಮ್ಮಿ ಆಂಡತೆ.
ಅಂದ್
ಹ್ಞೂ ಎನ್ನ ಮೊಬೈಲ್ಗೆ ನೀರು ಬರು ಚಿನಿಮ ಅಂದ್ಬಿಟ್ರೆ ಓ ಒಲ್ಪ ಒಂದುಲ್ಲೇರು ಯಾನು ಮೂಲು ಬರೀಟ್ ಒಂದು ತೋನು ಯಾರು ಬನ್ನೇಟ ಪೂರ ಕಡೆಟ್ಲೆ ಎನ್ನ ಮಂಡೆ ನೀರು ಬರೋಂದುಂಡು ಮಾಡ್ದ. ಈ ಕಡೆಟ್ ತೋಂಡೆ ದಾದ ಕಡೆ ನೆಟ್ಟ ಅಂತ ನೀರು ಬೋರು ಜಿಂಡು. ಅಂಚ ಬರ್ಸ ಬಣ್ಣಾಗ ದಾನ್ ತಿನ್ಕಂದ ಆಪುಂಡು ಏನ ತಿನ್ಪುನು. ಉಂದು ಪೂರ ಇಲ್ಲು ತುಲೆಗೆ ನಮ್ಮನ ಊರ್ದ ಇಲ್ಲು ಉಂಡತೆ ಅಂಚೆನೆ ಇಪ್ಪುಂಡು ಒಂದು ಇಲ್ಲು.
ಈ ಜನತ್ತ ಪೋನಾಗ ನಾ ಒಂದುಂಡಿನಿ ಕಶ್ಪು ದಾದ ಏನ ಬೊರ್ಚಿ ಬಾ ಬೇರೆ ಕಶ್ಪು.
ಬೀಟ್ರೂಟ್.
ಇಂಚೆ ತಿರ್ಗದವನ, ಇಂಚೆ ತಿರ್ಗದವನ ಏನ ಬೊರ್ಚಿ?
ಆ. ಬೀಟ್ರೂಟ್.
ಬೊಕ್ಕ?
ಬೊಕ್ಕ ಪೆಲೆಕಾಯಿ.
ಆ ಪೆಲತರಿ ಪೆಲತರಿ ತಿನ್ಪಾತೈ.
ಪೆಲೆಕಾಯಿ. ಹ್ಮ್. ಆ.
ಹ್ಞೂ
ಪೆಲೆಕಾಯಿ ಎಂಕ್ ನಾವು
ಅಪಂಡ ಬೀಟ್ರೋಟ್ ಬೊರ್ಚ ಪಂಡಿನಿ.
ಬೀಟ್ರೂಟ್.
ಎನ್ನ ಮಗನ ಫೋನಾಗನೆಲ್ಲಿ ಇಷ್ಟ ಒಂದುಂಡು ಏನ ಫಸ್ಟ್ ಮಲ್ಪೊಡೊಂದು ಇಂಚ.
ಏನೇನೋ ಮಲ್ಪೊಡು.
ಏನು ಏನ ಏನ ಮಲ್ತ?
ಏನೇನೋ ಪಂಪೆ ಒವ್ವೆ ಮಲ್ಪೊಡು.
ಹ್ಞೂ ಹ್ಞೂ ಇವ್ರು ನಮಗೆ ಏನ ಪನ್ಪೆ ಐನ ಮಲ್ಪೊಡು. ಏನ ಮಲ್ತಾರೀನಿ ಸ್ಕೂಲ್ಡು? ಅಯ್ಯ ಸ್ಕೂಲ್ ತಕ ಏನ ಕೈನ್ ಮಾತ ಬುಡೋಡಿಗೆ ತೂಕ ಬಯ್ಯಡ ತಾವು ಕಶ್ಪು ಏನ ಮಲ್ಪೊಡು ಅಂದು. ಇಂತ ಕಶ್ಪು ದಾದ ಅಂದ್ ಬಯ್ಯನಾಗ ಬರ್ಸಲ ಬತ್ತನ ಆಸೆ ಆಪುಂಡು ಅವು ಒಂದೊಂದು ತಿಂದ್ರ. ಇಂಚ ಯಾನ್ ಬೀಟ್ರೋಟೆ ಮಲ್ಪೆ ಅಂದಿಲ್ಲ. ತೂಕ ಏನ ಹಾಕೊಂಡು ಒಂದು ಚಾಪುರ ಪರ್ದಾಂಡ್ ಎಂಕುಲು ತುಲೆ ಕೊಂಟು ಪೂರ ಟೆಂಟ್ ಆಜಿರ್ದು. ದಾದ ಪಂಡ ಪಿದಯಿ ಆಜಿಂಡ ಪೋಪುನಕುಲು ಬರ್ಪುನಕುಲು ತೂವೊಂದು ಪೋಯೆರ್ನ ಮೂಲು ದಾದ ಇಡೀ ಕುಂಟುದ ರಾಶಿ ಪಾಡ್ದೊಂದು ಎನ್ನುವೆರ್ ಪೂರ ಕಿಚನ್ಡ್ ಪಾಡ್ದು ಬಿಟ್ಟೆ. ಕಿಚನ್ಡ್ ತೋಜ್ಜತೆ ಗೋಡೆ ಅಡ್ಡ ಉಂಡತೆ ಐಕೋಸ್ಕರ. ಇನಿ ಯಾನ್ ಎನ್ನುನು ವೀಡಿಯೋ ಮಲ್ಪರ ವಾ ಸೈಡ್ ಮೊಬೈಲ್ ದೀಪುನು ದಾಯೆ ಪಂಡದೆ ಪೂರ ಮಂಡೆ ತಾಗೊಂದುಂಡು. ಅಂಚ ಎಂಕ್ಲೆನ ಮಲ್ಲ ಜನ ಬತ್ತುಂಡು ಆತ ಜಿಯಾನ. ದಾಲ್ ಪತ ಅತ್ತೆ ದಾಲ್ ಮಲ್ಪುಗಂದು ಬಯ್ಯಾಗ ಬೊಕ್ಕ ಬೀಟ್ರೋಟ್ದ ಬಾಜಿ ಮಲ್ಪುಗಂದುಲ್ಲೆ. ನೆಟುಲ್ಲೆ ದಾದ ಪನ್ಪೆ ತೂಕ ಅಂದ್ ಇಚ್ಚಿ ನಿಜವಾದ್ಲೆ ಯಾನ್ ಇನಿ ಬೀಟ್ರೋಟೆ ಮಲ್ಪುನು. ದಾಯೆ ಪಂಡ ಜೀವೊಗ್ ಎಡ್ಡೆ ಐಕೋಸ್ಕರ ಮೀನ್ ತಿಕ್ಕೊಂದಿಜ್ಜಿ ಬೀಟ್ರೋಟೆ ಮಲ್ಪೊಡಾಪುಂಡು. ಉಂದೇನು ಸರಿದಿಲ್ಲ ಜಿಯಾನ. ಓ ಇನಿ ಕುಂಟುದ ರಾಸಿಡ್ ಅಂತ ತೋಜುವೆ ನಿಜ ಗೊತ್ತುಜ್ಜಿ. ಇನಿ ಅವು ಕುಂಟುದ ರಾಸಿನ್ ಪೂರ ನಿಕುಲು ತೂವೊಡ್ಚಿ ಕಾಲೆ ನಾನೇ ತೂಲೆ ದಾದ ಪಂಡ. ಹ್ಮ್ ಅವಂತು ಚಾಕ್ಲೇಟ್ ಚಾಕ್ಲೇಟ್ ಕೊರ್ನ್ಯಾ ಟೀಚರ್ ಬಾಬಾ. ಹ್ಮ್ ಇತ್ತೆ ಬೀಟ್ರೂಟ್ ದೆತ್ತೊಂದುಲ್ಲೆ ದಾದ ಪಂಡ ಬೀಟ್ರೂಟ್ ಬಾಜಿ ಮಲ್ಪೆ. ಮೂಲು ದಾಲ್ ನೀರು ಪಾಡ್ದೀತೆ ಮೂಲು ತೂವೊಲಿ ನೀರ್ಲ ಕೊರಿಯೆರ್ ಇಂಚೂರು ನೀರು ಚಾಲ್ ಮಲ್ತ್ ದೀತೆ ಒಂಚೂರು ನೇನ್ ಪೂರ ದೆಕ್ಕುವೆ ಬಂದು ಫ್ರಿಜ್ಡ್ ಪೂರ ತೊಟ್ಟೆ ರಾಸಿ ಬೂರ್ದು ದಾದ ಪಂಡ ಬಾಜಿ ಪೂರ ಕನಪತೆ ವೈಟೆ ದೀಪೆತೆ ಅಂಚಾದ್.
ಮಮ್ಮಿ, ಒಂದು ನಿಮಿಷ.
ಹ್ಮ್ ಅವ್ಳು ಪಾಡುವೆ ಬರ್ತೆ ಪಾಡ್ದು ಮಲ್ಪೆ ಜಿಯಾನರಿ ಟ್ಯೂಷನ್ ಹೋಗಿದ್ದಾಳಂದುಲ್ಲೆ.
ಅಮ್ಮದಪ್ಪ.
ಹಾಂ ಹೊರೊರ ನಮಗೆ ಮಸ್ತ್ ಎಂಕ್ ಸಪೋರ್ಟ್ ಮಲ್ಪೆ ಹೆಲ್ಪ್ ಮಲ್ಪೆ ಪ್ರತಿ ಒಂಜಿಗ್ಲ. ಒರೊರ ಆಯ್ಜಿ ಪಂಡ ಎಂಕ್ಲೆಗ್ ಮಸ್ತ್ ಗರ್ವ ಆರ್ಪುನು. ಏನ್ ಟೊಮೆಟೊ ದಾದ ಅನ್ಪಂಡ ಈಕ್ ದಾಲುಗುಲ ಬೊಕ್ಕ ಬೀಟ್ರೋಟ್ ದೇಗ್ಲ ದೆತ್ತೆ ಒಂಜಿ ಟೊಮೆಟೊ ಒರಿಯಡ್. ಶುಂಠಿಲ ಬೋಡಾಪುಂಡು ದಾಲಿಗೆ ಎಡ್ಡೆ ಆಪುಂಡು ಶುಂಠಿ ಬಾಂಡ.
ಒಂದು ನಿಮಿಷ, ನೀರು ಸೌಂಡ್ ಬರೊಂದುಂಡು. ದಾದ ಪಂಡ ಮಸ್ತ್ ನೀರು ಖಾಲಿ ಆತನತೆ ಪೂರ ಕುಂಟಿತ್ತನ ಅರ್ಧ ಪಾಡ್ದಿತ್ತೆ. ಅಂಚಾದ್ ಒಂಜಿ ಒಂದು ಬೆಡ್ಶೀಟ್ ಲೆತ್ತೆ ನೈನ್ ಅರ್ಧದ ಪಾಡಿಯ ಬೊಕ್ಕ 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 ಪಂಡ ಆಪುಜಿ ಇಂದ್. ಐಕೋಸ್ಕರ ಒಂದು ರೆಟೆ ನಾಜುಡು ಡಾಂಡ್ ಪಿದೆ ಆಜುಡ್ಲೆಕ್ಕ ಇಜ್ಜಾತ. ಐಕೋಸ್ಕರ ಇತ್ತೆ ಟೊಮೆಟೊ ಪೂರ ಕಟ್ ಮಲ್ತ್ ದೀಪೆ, ಬೊಕ್ಕ ಈಸಿ ಆಪುಂಡು ಕಟ್ ಮಲ್ಪರ. ಮಲ್ಲೆ ಜೋ ತೋಜಾಡು ಬನ್ಯಾನ್ ಬನ್ಯಾನ್ ತೋಜಿನ ದಾಲ ಪೂಜಿ ತುಕ ಪಾಡ್ ಸರಿ ಪಾಡುಂಡರಪ್ಪ ತುಕ ಇಲ್ಲ ಅಂಚ ಈ ಸರಿ ಪಾಡಿ ಇಡಲ್ಲ ತೋಜ್ಜಿ ಬನ್ಯಾನ್ ಇಡಲ್ಲ. ಹ್ಮ್ ಎನ್ನ ಮಗೆ ಟ್ಯೂಷನ್ಗೆ ಪೋರಂದು ರೆಡಿ ಆಯ್ನಿ. ಇತ್ತೆ ತೋಜು ಬಾಬಾ ತಿರ್ತು ಇಪ್ಪುಲ ಏನ್ ಬನ್ನಿ ಒಂಚೂರು. ಆವ್ ಬಲ ಬಿಪ್ಪೆ ಒಟಾರ ತೋಜರ ಬಲ್ಲಿ ಅತ ಅವಳು ತೋಜ್ಜಿ ವಿಡಿಯೋಡು ಖಾಲಿ ಮಂಡೆ ಮಾತ್ರ ತೋಜುನ್ ಜಿಯನ್ನ ಕೂಡ ತಿರ್ಗದ ವಿಡಿಯೋ ತೂವಂದಿಲ್ಲೆ ತೋಜಾರ ಮಂಡೆ ಮಾತ್ರ ತೋಜುನಾ. ಹಾ ಇಂಚು ಏನ್ ಪಾಡುವೆ ಖಾಲಿ ಬನ್ನಿ ಅಂದ್ ಎಪ್ಪರಾಯ್ ಜನಿಕ್. ಒಂದು ಇಂಚ ಕಟ್ ಮಲ್ತ್ ದೀಂಡುಂಡತೆ ನಮಕ್ ರಡ್ಡ್ ಕಶ್ಪುಲ ಒಟ್ಟಿಗೆ ಮಲ್ಪರ ಆಪುಂಡು. ಒಂಜಿ ಕಡೆಟ್ ದಾಲ್ ಮಲ್ಪೊಲಿ, ಒಂಜಿ ಕಡೆಟ್ ಪಲ್ಯ ಮಲ್ಪೊಲಿ. ಬೀಟ್ರೂಟ್ ಹೆಚ್ಚ ಒಂದು ಪಾಡೊಂದು ಇಜ್ಜಿ, ಟೊಮೆಟೊ ಒಂತೆನೆ ಪಾಡ್ನ ದಾಲ್ಗ್ ಒಂತೆ ಪಾಡ್ನು. ಏರೆಗ್ಲೆ ಮಲ್ಲ ಮಲ್ಲ ತಿಂತ ಇಷ್ಟ ಆಯ್ಜಿಂಡ ಇಂಚ ಕಟ್ ಮಲ್ಪೊಡು, ಅಪಗ ಮಸ್ತ್ ಎಲ್ಲಿ ಎಲ್ಲಿ ಆಪುಂಡು. ಹೆಚ್ಚಿನಕ್ಲೆ ಗೊತ್ತು ಯಾನ್ ಪನ್ನಿ ಎರೆಗ್ಲ ಗೊತ್ತಿಜ್ಜಿಂಡ. ಸುಕ್ಕು ಪೂರ ಪಾಡುವತೆ ನಮ್ಮ ಅಪಗ ಬಾಯಿ ತಿಕ್ಕುಡೆ ಇಂಚ ಕಟ್ ಮಲ್ತಂಡ ರಗಲೆ ಪೂಜೆ.
ಅಡಿಗೆ ಒಂತೆ ಎಡ್ಡೆ ರುಚಿ ಬರ್ಪುಂಡು ದಾಯೆ ಪಂಡ ಎನ್ನ ಮಗೆಲ ಕುಲ್ದೆ ಮೂಲು ಪಾತೆರೊಂದು ಆಯಿನಿ ಸ್ಕೂಲ್ಡ್ ಪೂರ ಏನಾಂಡ ಅವು ಸ್ಟೋರಿ ಪನೊಂದುಲ್ಲೆ ನಡ ಖುಷಿ ಆಪುಂಡು ಕೇಂದ್ರ ದಾದ ಪಂಡ.
ಏ ಅಂಡ್ ಟೀಚರ್ ಆಪೆ ಅಂಡ್ ಟೀಚರ್ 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 ಬೊಕ ಏರ್ ಲಾಂಗ್ ಬರ್ಪೇರ್ ಅವೇ ಅಕಲೆಗೆ ಪೆಟ್ಟ ಹಾಕುವ.
ಹ್ಮ್ ಜಿಯಾನ್ ಮಲ್ಲ ಇವಾಗ ಟೀಚರ್ ಆಪುನ್ಗೆ ಜೋಕ್ಲೆ ಪೆಟ್ಟು ಬಾರ್ದು ಆಪುನತ. ಹ್ಮ್ ಇದು ಇರೇ ಪೆಟ್ಟು ಹಾಕುವೇರ ಟೀಚರ್
ಗೊತ್ತಿಜ್ಜಿ ಅಂಕು.
ಗೊತ್ತುಜಿ ಪೆಟ್ಟು ಬೂರ್ದುಂಡ ಬೂರ್ದು ಜಾತ.
ಇಜ್ಜಿ. ಇಜ್ಜಿ.
ಹ್ಮ್ ಮಮ್ಮಿ ಬಾರೆ ಹೆಲ್ಪ್ ಮಲ್ಪೀರ ಐಕ್ ಪೆಟ್ಟು ಬೂರ್ಜಿ ಆಯ್ತಾ.
ಹ್ಮ್.
ಆಯನ ಸ್ಟೋರಿ ಪೂರ ಪಾತೆರ್ನಾಗ ಎಂಕ್ಲ ನೆನಪಾಪುಂಡು ಯಾನ್ ಇಲ್ಲಿ ಪುನಃ ಮಲ್ಪೆದ್ ನಮಸ್ತಿ ಪೂರ ಆತ ಜಿಯಾನ್.
ಹ್ಮ್.
ಅಡಿಗೆಲಿ ಇಂತ ಬೇಗ ಆಪುಂಡು ದಾಯೆ ಪಂಡ ಜೋಕುಲು ಅಕಲ್ನ ಬಾಸೆಡ್ ಒಂಚೂರು ಚೂರು ಪಾತೆರೊಂದು ಇನ್ನೆಲ್ಲ ಮಲ್ತೊಂದು ಇತ್ತಂಡ ನಮಕ್ಲೊಂತೆ ಖುಷಿ ಆಪುಂಡು. ಇರ್ ಮಲ್ಲ ಬೊಕ್ಕ ಮಮ್ಮಿಗೆ ಹೆಲ್ಪ್ ಮಲ್ಪರ ಬಾಬಾ ಅಡಿಗೆ ಅನ್ಪಾರ ಇಂಚ ಪೂರ ಏನ ಮಲ್ತು ಕೊರ್ಪಾರ ಮಮ್ಮಿಗೆ ಇರ್ ಮಲ್ಲಾಯ್ ಬೊಕ್ಕ.
ಹ್ಮ್. ಮಲ್ಪ ಒಂಜಿ ಮೀನು.
ಹ್ಮ್ ಎನ್ನ ಫೇವ್ರೇಟೆ ಬಂಡೆ
ಬೊಕ್ಕ ಮೀನು ಒಂಜಿ ಬೀಟ್ರೂಟ್.
ಎಂಕ್ ಬೀಟ್ರೂಟ್ ಇಷ್ಟ ಇಜ್ಜಿ.
ಲೇ, ನಿಂಗೆ ಬೀಟ್ರೂಟ್ ಇಷ್ಟ ಇಜ್ಜಿ?
ಎಂಕ್ ಬೀಟ್ರೂಟ್ ಇಷ್ಟ ಇಜ್ಜಿ ಇಂದು ತಿನ್ನೋಡತ್ತ.
ಯಾರಿಗೂ ಇಷ್ಟ ಉಂಟು ಪಪ್ಪ?
ಪಪ್ಪ ಮಲ್ದು ಕೊರ್ಲೆ ಪಪ್ಪಗೆ ಇಷ್ಟ ಆತ.
ಪಪ್ಪಗ ಬೀಟ್ರೂಟ್ ಕೊರ್ಪೆ, ಬೊಕ್ಕ ನಿಕ್ ಕೊರ್ಪೆ, ಏನ್ ಕೊರ್ ಇರಿಗೆ ಕೊರ್ಪೆ.
ಇರೇಗೆ ಇರೇಗೆ. ಹ್ಮ್
ಏನ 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 ಗೊತ್ತಾವಣಿ.
ಕೊಕ್ಕ
ಕೊಕ್ಕನಿಗೆ ಇರೆಗೆ ಇಷ್ಟ.
ಹಾ ಇರೇಗೆ ಇಷ್ಟ ಇಜ್ಜಾ?
ಕೊಕ್ಕ ಕೊರ್ಪೆ. ಇಷ್ಟ ಉಂಟು. ಕೊಕ್ಕ ಬೊಕ್ಕ
ಕೊಕ್ಕ ಬೊಕ್ಕ
ಆಗ್ ಮ್ಯಾಗಿ ಇಷ್ಟ ಉಂಟು.
ಹಾ ಮ್ಯಾಗಿಲ.
ಮ್ಯಾಗಿಲ ಬೊಕ್ಕ ಬೊಕ್ಕೇನ
ಹ್ಮ್ ಬೇತೆ ಇರೇನ ಪೂರ ಬರ್ಪುನ ಇನ್ ಮಲ್ತು.
ಸ್ವೀಟ್.
ಹ್ಮ್ ಸ್ವೀಟ್ ಮಾತ ಮಲ್ತು ಕೊರ್ಲೆ ಮಲ್ಲಾಯ್ ಬೊಕ್ಕ ಇತ್ಯಾನ್ ಇರೆಗ್ ಅಡಿಗೆ ಮಲ್ತು ಕೊರ್ಪೆನಿಜ್ಜ ಇರ್ ಪನ್ಯ ಪೂರ ಅಡಿಗೆ ಮಲ್ಪೆನಿಜ್ಜ ಜಿಯಾನೆ.
ಸ್ವೀಟ್ ಬೊಕ್ಕ ಎಣ್ಣೆ ಇರು ಪೇರತಾರಿ ಇಷ್ಟ ಉಂಟು.
ಹಾ ಇಂಕ್ ಪೆಲತ್ತಾರಿ ಇಷ್ಟ.
ಪೇಶ್ರಾರಿ ಬೊಕ್ಕ ಕೊರ್ಪೆ. ಬೊಕ್ಕ ಏನ ಕೊರಡು?
ಬೊಕ್ಕ ಏನ ಕೊರ್ಪಾರು
ಅಕ್ಕ ಏನ
ಆತ್ಯಾವ ಸದ್ಯಗ.
ದಾಲ್ ದಾಲ್.
ಹ್ಮ್ ಹ್ಮ್ ಕೋರಿದತ್ತ ದಾಲ್.
ದಾಲ್. ಈ ಪಂಡ್ಲೆ ಹೂವು ಕೊರ್ಪೆ ಹೂವು ಬೋಡು ಅವೇ.
ಹ್ಮ್
ಈ ಪಂಡ್ಲೆ ಹೂವು ಬೋಡು.
ಎಂಕು ಕೋರಿಲ ಮೀನ್ಲ ಇತ್ತನ ಬೊಕ್ಕ ದಾಲ ಬುಡ್ಚಿ ಬಾಬಾ ಖಾಲಿ ಅವೇ ಯಾವ ಅಂದ
ಮಚ್ಚಿ ಇರೆಗ್ ಮಸ್ತ್ ಇಷ್ಟ.
ಮಸ್ತ್ ಇಷ್ಟ ಉಂಟು.
ಹ್ಮ್ ಪೂರ.
ಹ್ಮ್ ಇರು ಬೇಗ ಮಲ್ಲ ಅದು ಮಮ್ಮಿ ಮಲ್ತು ಕೊರಡು ಬೇಗ ಬೇಗ ಪೂರ ಅಡಿಗೆ ಮಾತ.
ಹ್ಮ್.
ಹ್ಮ್ ಇನಿ ಬೀಟ್ರೋಟ್ ತಕಶ್ ಪುತಿ ನೋಡು.
ಈಗ ಬೀಟ್ರೂಟ್ ಬಚ್ಚಿ.
ಎಂಚ ಇಜ್ಜಿಂಡ ಪಿದಾಯಿ ಕುಲ್ಲೊಂದು ಏನಂಡಲ ಕಿತಾಪತಿ ಮಲ್ತೊಂದು ಇಪ್ಪೆ. ಇನಿ ದಾದಂದು ಗೊತ್ತುಜ್ಜಿ ಎನ್ನ ಮಗಕ್ ಮನಸಾಂಡ ಏಪ ಗೊರಿಚ ಬರ್ಪೆ ಕಿಚನ್ ಏನಂಡಲ ಕುಲ್ಲೊಂದು ಏನ್ ಮಲ್ಪೊಡ ಅವು ಪೂರ ಕೇನ್ಬೆ. ಅತ್ತಂಡ ಅವ್ಲು ಪಿದಾಯಿ ಏನಂಡಲ ಕಿತಾಪತಿ ಆವೊಂದು ಇಪ್ಪುಂಡು ಜಿಯಾನು.
ಹ್ಮ್.
ನಾನು ಪೋಲೆ ಬಾಬಾ ಆಡೆ ನಮ್ಮ ಬೀಟ್ರೋಟ್ ಪೂರ ಮೂರ್ದಾಂಡ್ ಯಾನು ಉಂದೆನ್ ದೆಕ್ಕುವೆ ಪೂರ. ಉಂದೆನ್ ದೆಕ್ಕುಗತ ದಕ್ಕುಗನ
ದೆಕ್ಕಗ.
ಯಾನ್ ಪಂಡೆ ಉಂದೆನ್ ದಕ್ಕುಗ ನನ್ನ ಕಲ್ಲಾರಾಂಡಿಗೆ ಐಕ್ ದಕ್ಕುಗ ಅಂದ್ ಬೊರ್ಚಿಗೆ ಅಂದ್ ದೆಕ್ಕು ದಿಯೋಡಿಗೆ. ಜಿಯಾನ ಟ್ಯೂಷನ್ ಬಿಡ್ತು ಬತ್ತೆ ಬತ್ತದ ಕಶ್ಪುಲಾಂಡೆನ್ನ ದಾದ ಪಂಡ ತಾರಾಯಿ ಒಂಜಿ ಪಾತೊಂಬತ್ತೆ ತುಲೆಗಿತ ಊರುಡ್ಲುಂಡು ತಾರಾಯಿ ರೇಟ್. ಈ ತೆಲ್ಯ ತಾರಾಯಿ ಗುಂಡತೆ ಒಂದು ನಲ್ವತ್ತೈದು ರೂಪಾಯಿ. ಅಂಚ ಐನ್ ಎಣ್ಣೆ ಎಣ್ಣದೆ ಪಾಡೋಡವು ಮುಲ್ತುಲೆ ದಾಲ್ಲ ಮಲ್ತದಿ ಮೂಲು ಬೀಟ್ರೋಟ್ದ ಬಾಜಿಲಾಂಡ್ ಎನ್ನ ಮಂದಿರಿ ಒಂಜಿ ಅಡ್ಡ ಬರೊಂದುಂಡು. ಅಂಚ ಬೊಕ ಏನ ಪಂಡ ತಾರಾಯಿ ಪಾಡ್ ತಿನ್ಪುಲೆಕ ನಿಜ್ಜಿ ಕಶ್ಪಿತ್ತೆ. ಅಂಚ ಹಾ ಫ್ರೆಂಡ್ಸ್, ನಾನು ದೇವರಿಗೆ ಒಂಜಿ ದೀಪ ದೀಪ ಐರ್ದ್ ಬೊಕ್ಕ ನಾನು ತಿಕ್ಕುಜಿ ದಾದ ಪಂಡ ಇವತ್ತು ಕೆಲಸ ಪೂರ ಉಂಡೆನ್ನ ಐರ್ದ್ ಬೊಕ್ಕ ನಾನು ತಿಕ್ಕುವೆ. ದಾದ ಪಂಡ ದೇವರೇ ದೀಪ ಪೂರ ದೀಯರುಂಡು ಬಯ್ಯದ ದೀಪ ದೀತಿಜಿ. ಅಂಚ ನಾನು ದೇವರೇ ದೀಪ ಪೂರ ದೀಪನ ಕೆಲಸ ಉಂಡು. ನಾನು ಎಲ್ಲದ ವೀಡಿಯೋಡ್ ತಿಕ್ಕುವೆ.